ಮಾನ್ಯ ಅಧ್ಯಕ್ಷರೇ, ಈ ಬಸನಗೌಡ ಪಾಟೀಲ್ ಅವರು, yatnal ಅವರು, ಇವರು ಕೂಡ ಮಾತನಾಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಅವರು ಏನು ಸುಳ್ಳು ಹೇಳ್ಬಿಟ್ಟಿದ್ದಾರೆ ಅಂತಂದ್ರೆ, ಸದನಕ್ಕೆ ದೊಡ್ಡ ಸುಳ್ಳನ್ನ ಹೇಳ್ಬಿಟ್ಟಿದ್ದಾರೆ. ಅವರು ಈ RSS ಬೈಟಿಂಗ್ನಲ್ಲಿ ಎಂತದು ಬೈಠಕ್ನಲ್ಲಿದ್ದಾರೋ ಅಥವಾ ಇಲ್ಲಿ ಆ ಸದನದಲ್ಲಿದ್ದಾರೋ ಅಂತ ಗೊತ್ತಿಲ್ಲ ನನಗೆ. ಏನಂತ ಹೇಳಿದ್ದಾರೆ ಅಂತಂದ್ರೆ, ಕೃಷ್ಣಾ ಭಾಗ್ಯ ಜಲ ನಿಗಮಕ್ಕೆ ಕೇಂದ್ರ ಸರ್ಕಾರ 2,000 ರೂಪಾಯಿ ಕೊಡ್ತಾ ಇದೆ. 2,000 ಕೋಟಿ ಕೃಷ್ಣ ಜಲ ಭಾಗ್ಯ ನಿಗಮಕ್ಕೆ 2,000 ರೂಪಾಯಿ ಕೊಟ್ಟಿದ್ದಾರೆ, 2,000 ಕೋಟಿ. ಆಮೇಲೆ ಕರ್ನಾಟಕ ನೀರಾವರಿ ನಿಗಮಕ್ಕೆ 2,000 ಕೋಟಿ ಕೊಟ್ಟಿದ್ದಾರೆ. ವಿಶ್ವೇಶ್ವರಯ್ಯ ಜಲ ನಿಗಮಕ್ಕೆ 3,300 ಕೋಟಿ ಕೊಟ್ಟಿದ್ದಾರೆ. ಹಾಗೂ ಕಾವೇರಿ ನೀರಾವರಿ ನಿಗಮಕ್ಕೆ 3,000 ಕೋಟಿ ಕೊಟ್ಟಿದ್ದಾರೆ. ಒಟ್ಟು 10,000 ಕೋಟಿ ರೂಪಾಯಿಗಳನ್ನು ಕೇಂದ್ರ ಸರ್ಕಾರ ರಾಜ್ಯಕ್ಕೆ ನೀರಾವರಿ ಯೋಜನೆಗಳಿಗೆ ಕೊಟ್ಟಿದೆ ಅಂತ ಹೇಳಿದ್ದಾರೆ. ಅವರು ಇನ್ಫಾರ್ಮೇಶನ್ ಮಾಹಿತಿ ಕೊರತೆಯಿಂದ ಹೇಳಿದಾರೋ, ಇಲ್ಲ ಉದ್ದೇಶಪೂರ್ವಕವಾಗಿ ಹೇಳಿದಾರೋ, ಅಥವಾ ಟೀಕೆ ಮಾಡಲಿಕ್ಕೋಸ್ಕರ ಹೇಳಿದಾರೋ ಗೊತ್ತಿಲ್ಲ ನನಗೆ. ಆದರೆ ವಾಸ್ತವ ಏನಪ್ಪ ಅಂತಂದ್ರೆ 24/1/2025ರಂದು 24/1/2025ರಂದು ಕೇಂದ್ರ ಸರ್ಕಾರ scheme of special assistance to states for capital investment ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ದಾರೆ. ಈ ಯೋಜನೆ ಅಡಿನಲ್ಲಿ ಎಲ್ಲ ಸ್ಟೇಟ್ಗಳಿಗೆ, ಇದು ಬರೀ ಕರ್ನಾಟಕಕ್ಕೆ ಅಲ್ಲ ಕೊಟ್ಟಿರೋದು, ಎಲ್ಲ ಸ್ಟೇಟ್ಗಳಿಗೆ 50 ವರ್ಷಗಳ interest free loan ಎಲ್ಲ ರಾಜ್ಯಗಳಿಗೂ ಕೊಟ್ಟಿದ್ದಾರೆ. It is not a grants.
ಮತ್ತೆ ನೀವು ಹೇಳಿದ ರೀತಿ ಕೃಷ್ಣ ಜಲ ಭಾಗ್ಯ ನಿಗಮಕ್ಕೆ 2,000 ಕೋಟಿ, ವಿಶ್ವೇಶ್ವರಯ್ಯ ಜಲ ನಿಗಮಕ್ಕೆ 3,300 ಕೋಟಿ, ಕಾವೇರಿ ನೀರಾವರಿ ನಿಗಮಕ್ಕೆ 3,000 ಕೋಟಿ, ಆಮೇಲೆ ಕರ್ನಾಟಕ ನೀರಾವರಿ ನಿಗಮಕ್ಕೆ 2,000, ಆ ಥರ ಕೊಟ್ಟಿಲ್ಲ. ಅದು ಕೊಟ್ಟಿರೋದು ಏನಪ್ಪಾ ಅಂತಂದ್ರೆ ಮುಳುವಾಡ ಏತ ನೀರಾವರಿಗೆ 200 ಕೋಟಿ, ನಾಟ್ 2,000 ಕೋಟಿ, 200 ಕೋಟಿ. 200 ಕೋಟಿ. ಆಮೇಲೆ ಮಂಟೂರು ಮಹಾಲಕ್ಷ್ಮಿ ಮೆಳ್ಳಿಗೇರಿ ಮಲಪ್ರಭಾ ಯೋಜನೆಗೆ 200 ಕೋಟಿ, ಭದ್ರಾ ಮೇಲ್ದಂಡೆ ಯೋಜನೆಗೆ ಮತ್ತು ಎತ್ತಿನಹೊಳೆ ಯೋಜನೆಗೆ 330 ಕೋಟಿ, ವಿಶ್ವೇಶ್ವರಯ್ಯ ನಾಲಾ ಆಧುನೀಕರಣ ಯೋಜನೆಗೆ 300 ಕೋಟಿ, ಒಟ್ಟು 1,030 ಕೋಟಿ, not 10,000 crores.
ಅನ್ನೇ ಜಾಸ್ತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಷ್ಟೇ.
ಕಾವೇರಿ ಕೊಟ್ಟಿಲ್ಲ.
ಕಾವೇರಿ ನೀರಾವರಿ ನಿಗಮಕ್ಕೂ ಕೊಟ್ಟಿದ್ದಾರಪ್ಪ ಅವ್ರಿಗೂ. ವಿಶ್ವೇಶ್ವರಯ್ಯ ನಾಲಾ ಆಧುನೀಕರಣ ಅಂತಂದ್ರೆ ಏನು? ಅದೇ ಅಲ್ವಾ? ವಿಶ್ವೇಶ್ವರಯ್ಯ ನಾಲಾ ಆಧುನೀಕರಣ ಅಂದ್ರೆ ಕಾವೇರಿ ನೀರಾವರಿ ನಿಗಮನೇ. ಸೊ ಈ ನಾಲ್ಕು ಯೋಜನೆಗಳಿಗೆ ಒಂದಕ್ಕೆ 200 ಕೋಟಿ, ಇನ್ನೊಂದಕ್ಕೆ 200 ಕೋಟಿ, ಒಂದಕ್ಕೆ 300 ಕೋಟಿ, ಒಂದು 330 ಕೋಟಿ ಕೊಟ್ಟಿದ್ದಾರೆ. ಎಲ್ಲ ಸೇರಿಸಿದ್ರೆ 1,030 ಕೋಟಿ ಆಯಿತು. 10,000 ಕೋಟಿ ಎಲ್ಲಿಂದ ಬಂತು? ಕೇಂದ್ರ ಸರ್ಕಾರ 10,000 ಕೋಟಿ ಕೊಟ್ಟಿದ್ದಾರ? ಇಡೀ 2 ವರ್ಷದಲ್ಲಿ 1,030 ಕೋಟಿ ಮಾತ್ರ ಕೊಟ್ಟಿರೋದು. ಅದರಿಂದ ನಿಮಗೇನಾದ್ರು ಮಾಹಿತಿ ಕೊರತೆ ಇದ್ರೆ ದಯಮಾಡಿ ಇಷ್ಟನ್ನ ಮುಂದೆ ಇನ್ನೆಲ್ಲರ ಭಾಷಣ ಮಾಡುವಾಗ ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಿ.
ಅಧ್ಯಕ್ಷರೇ, ಈಗ ಇನ್ನು ಬಜೆಟ್ ಮ್ಯಾಗ ನಾ ಮಾತಾಡೋದ್ರೆ ಅವಾಗ ಎಲ್ಲ ನಾನು ಏನು ನನ್ನ ಬಲ್ಲಿ ಏನು ದಾಖಲೆ ಅದೋ ಅದನ್ನು ನಾನು ಸದನಕ್ಕೆ ತಿಳಿಸ್ತೀನಿ. ನಾ ಯಾವುದೇ ಅಂಕಿ ಸಂಖ್ಯೆಗಳನ್ನು ನಾನೇ ಕಪೋಲ ಕಲ್ಪಿತವಾಗಿ ಕೇಂದ್ರ ಅದೇ ನನ್ನ ಬಲ್ಲಿನ ದಾಖಲೆ ಅದ್ರಿ.
ಈಗ ಇದು ಹೇಳಿದ್ನಲ್ಲ,
ಈಗ ನಾ ತಗೊಂಡ್ ಬಂದೆಲ್ಲ ಈ ಬಜೆಟ್ ಮ್ಯಾಗ ನಾ ಮಾತಾಡೋಂದಿನ ಅವಾಗ ನಾವೆಲ್ಲಾನು ಏನದ ಕೇಂದ್ರ ಸರ್ಕಾರ ಯಾವ್ಯಾವ ಯೋಜನೆಗೆ ಎಷ್ಟು ಕೊಟ್ಟಿದೆ, ನೀವು ಬಜೆಟ್ನಲ್ಲಿ ಈ ಸಲ ಕೃಷ್ಣಾ ಮೇಲ್ದಂಡೆಗೆ ಯೋಜನೆಗೆ ನೀವು ಎಷ್ಟು ಹಣ ಇಟ್ಟಿರಿ ಅದನ್ನು ನೀವು ಮೊದಲು ಬಹಿರಂಗ ಪಡಿಸ್ರಿ.
ಓಕೆ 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 ನೋಡಿ,
ಒಂದು ರೂಪಾಯಿ ಇಟ್ಟಲ್ಲ ನೀವು.
ಅದೆಲ್ಲ
ಹಾಗಂತೇಳಿ ಸದನದಲ್ಲಿ ಸುಳ್ಳು ಹೇಳದ?
ಯಾರು ಮಾತಾಡಿ ಮುಂದುವರ್ಸ.
ಈಗ ಇದು ಟೋಟಲಿ ಅನ್ಟ್ರೂ, ಟೋಟಲಿ ಅನ್ಟ್ರೂ. ನೀವು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದವರು, ಸೀನಿಯರ್ ಮೆಂಬರ್ ಆಗಿರೋರು, ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇಟ್ಕೊಂಡಿರೋರು. ಮಧ್ಯ ಮಧ್ಯೆ ಹೇಳಂಗಿಲ್ಲ.
ಯಾರು ಅಲ್ಲಿ ಡಿಸ್ಟರ್ಬ್?
ಯಾಕೆ ಅಧ್ಯಕ್ಷರ ಅವರೇ ಅಟ್ಟೆ ಆಗ್ಬೇಕನ್ನೋ ಯಾರಿದ್ದವರು ನಾವು ಯಾಕೆ ಆಗ್ಬಾರ್ದು?
ಆಯ್ತು
ಸಾಮಾನ್ಯ ಒಬ್ಬ ಪ್ರಜೆನು
ಆಯ್ತು, ಅವ್ರು ಏನ್ ಹೇಳಿದ್ದಾರೆ?
ನಂದೇನ್ ತಕರಾರು ಇಲ್ಲ. 224 ಜನರಲ್ಲಿ
ಯಾರು ಬೇಡ ಅಂತ ಹೇಳಿಲ್ಲಲ್ಲ.
ಯಾರು ಬೇಕಾದ್ರೂ ಆಗುವುದು ಕನಸು
ಆಯ್ತು ಆಯ್ತು,
224 ಪ್ಲಸ್ 75 ಜನರಲ್ಲಿ ಯಾರು
ಕಾಣ್ಲಕ್ಕೆ ಏನಿದೆ?
ಉತ್ತರ ಆಗ್ಲಿ.
ಬೇಕಾದ್ರೂ ಆಗ್ಬೋದು, ಯಾರು ಬೇಕಾದ್ರೂ ಆಗ್ಬೋದು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನದಾಗ ಯಾರು ಬೇಕಾದವ್ರು ಅಧಿಕಾರ ಇದೆ.
ಅಭಯ್, ಅಭಯ್ ಪ್ರಸಾದ್,
ಅಶೋಕ್ನು ಆಗ್ಬೋದು, ನೀವು
ಅದು ಬರೀ
ಅಭಯ್
ಆಗ್ಬೋದು, ಸುರೇಶ್ರು
ಸಿದ್ದರಾಮಯ್ಯನವ್ರಿಗೆ ಅಷ್ಟೇ ಇಲ್ಲ,
ಯಾಕೆ
ಆಗ್ಬೋದು, ಅಶ್ವಥ್
ಕೆಲವೊಂದು ಕುಟುಂಬಗಳಿಗೆ ಅಷ್ಟೇ ಇಲ್ಲ.
ಮುಖ್ಯಮಂತ್ರಿ ಮಾತಾಡ, ನೀವು ಯಾಕೆ ಮಾತಾಡ್ತೀರಿ?
ನಾರಾಯಣ್ ಆಗ್ಬೋದು, ಯಾರು ಬೇಕಾದ್ರೂ ಆಗ್ಬೋದು.
ಅಭಯ್ ಪ್ರಸಾದ್,
ಅಪ್ಪ ಕಡೆನ ಮಗ ಆಗ್ಬೇಕನ್ನುವಂಥದ್ದೇನು ಇದು
ಅಭಯ್ ಪ್ರಸಾದ್, ಮುಖ್ಯಮಂತ್ರಿ ಮಾತು ಯಾಕೆ ಮಾತಾಡ್ತೀರಿ?
ಆದ್ರೆ
ರಾಜಮನೆತನ ಅಲ್ಲ,
ಏನಾಗಿದೆ ನಿಮ್ಗೆಲ್ಲ?
ಅಂತಿಮವಾಗಿ ಜನರ ಆದೇಶ, ಜನರ
ಇದು ಪ್ರಜಾತಂತ್ರ. ಎಲ್ಲರ ಅಪ್ಪ ಕೂಡ ಮಗ ಆಗ್ಬೇಕನ್ನುವಂಥದ್ದು ಅಲ್ಲ,
ಆಯ್ತು yatnal ಅವ್ರೆ, yatnal ಅವ್ರೆ,
ಈಗ ಮಾನ್ಯ ಅಧ್ಯಕ್ಷರೇ,
ಪ್ರಜಾತಂತ್ರ.
ಆಯ್ತು.
ಅಲ್ಲ, yatnal ಅವ್ರು ಸುಳ್ಳು ಹೇಳ್ತಿದ್ದಿಲ್ಲ, ಹೇಳ್ಯಾರಂತ ಅಷ್ಟೇ.
ಜಮೀರ್ ಅವ್ರೆ ಮಾತಾಡ್ಬೇಡಿ, ಮುಖ್ಯಮಂತ್ರಿ ಮಾತಾಡ್ಬೇಡಿ.
ನಾವು ಏನಪ್ಪ ಹೇಳಿದ್ದು ಅಂತಂದ್ರೆ, yatnal ಅಂತಿವರು ಸೀನಿಯರ್ ಲೀಡರು ಸದನಕ್ಕೆ ತಪ್ಪು ಮಾಹಿತಿ ಕೊಟ್ಬಿಟ್ಟಿದಾರಲ್ಲ ಅನ್ನೋದು ಅಷ್ಟೇ. ಪದೇ ಪದೇ ಹೇಳೋಗಿಲ್ಲ.
yatnal ನೀವು
ಏನನ್ನು ನಾನು ಸ್ಪಷ್ಟೀಕರಣ ಕೊಡ್ತೀನಿ ಅದಕ್ಕೆ.
ಬೇಡ, ಮತ್ತೆ ಕೊಡಿ ಮಾತಾಡುವಾಗ.
ನನ್ನ ಬಳಿ ದಾಖಲೆ ಇದೆ.
ಆಯ್ತು,
ಕೇಂದ್ರ ಏನೇನು
ಆ ಹೇಳಿದ್ರಲ್ಲ ದಾಖಲೆ ಕೊಡ್ತೀರಂತ ಹೇಳಿ.
ಹೇಳಿದ್ರಲ್ರಿ.
GST ಅಲ್ಲಿ ಎಟ್ಟು ಕೊಟ್ಟಿದ್ದಾರೆ, ನೀರಾವರಿ ಯೋಜನೆಗಳಿಗೆ ಎಟ್ಟು ಕೊಟ್ಟಿದ್ದಾರೆ, ಸಾಮಾಜಿಕ ನ್ಯಾಯದಲ್ಲಿ ಎಟ್ಟು ಕೊಟ್ಟಿದ್ದಾರೆ, ಎಲ್ಲಾನು ನಾನು ಬಜೆಟ್ ಭಾಷಣದಲ್ಲಿ ಹೇಳ್ತೇನೆ.
ಆಯ್ತು, ಮತ್ತೆ ಬಜೆಟ್ ಅಲ್ಲಿ ಮಾತಾಡುವಾಗ ಕೊಡಿ. ಓಕೆ ಓಕೆ,
ಈಗ ಮಾನ್ಯ ಅಧ್ಯಕ್ಷರೇ, ಪದೇ ಪದೇ ಎದ್ರೆ ನಮಗೆ ಈ ಫ್ಲೋ ಆಫ್ ಥಾಟ್ಸ್ ಕಟ್ಟಾಗ್ಬಿಡ್ತದೆ.
ಸದಸ್ಯ ಮಾತು
ಮಾನ್ಯ ಸದಸ್ಯರು, ನಾನು ನೀವು ಹೇಳಿದ ಮೇಲೆ ಮತ್ತೆ ಬಾಯ ಹಾಕ್ಲಿಲ್ಲ. ಅಲ್ಲೇ ಬೇರೆಯವರು ಎದ್ದು ಹೇಳ್ತಾರೆ, ನಾನು leader as chief minister, as leader of the house.
Cheluvarayaswamy ಅವರು ಕೂತ್ಕೊಳ್ಳಪ್ಪ.
ಸುಮ್ಮನೆ ಮದ್ ಮಧ್ಯೆ ಮದ್ ಮಧ್ಯೆ ಹೇಳಿ ಮಾಡೋಕ್ ಹೋಗ್ಬಾರ್ದು, ಮದ್ ಮಧ್ಯೆ ಎದ್ದಾಳ್ಬಾರ್ದು. ನಮ್ಮ ಅನುಮತಿ ತಗೋಬೇಕು ಫಸ್ಟ್ ಆಫ್ ಆಲ್, ಆಮೇಲೆ ಇವ್ರ ಅನುಮತಿ ತಗೋಬೇಕು, ಸ್ಪೀಕರ್ ಅನುಮತಿ ತಗೋಬೇಕು, ಆಮೇಲೆ ಮಾತಾಡಬೇಕು. ನೀವು ಅನುಮತಿ ಕೊಟ್ಟರೆ ನಾನು ಈಲ್ಡಾದ್ರೆ ಮಾತಾಡಿ, ಬೇಡ ಅಂತ ಹೇಳಿದವ್ರು ಯಾರು? ಮೊನ್ನೆ ಅಧ್ಯಕ್ಷರೇ, yatnal ಅವರು ಬಜೆಟ್ ಮೇಲೆ ಮಾತಾಡುವಾಗ ಹೇಳ್ತೀವಿ ಅಂತ ಹೇಳಿದ್ದಾರೆ. ಹೇಳಿ ಪಾಪ, ನಾನು ಹೇಳೋದು ಸುಳ್ಳು ಸತ್ಯನಾ, ಅವ್ರು ಹೇಳೋದು ಸತ್ಯನಾ, ಎಲ್ಲ ಹೇಳಿ. I have no objection.
ಸೊ 10,000 ಕೋಟಿ ಬಂದಿದೆ. ಮತ್ತೆ ಅದು ಗ್ರಾಂಟ್ಸ್ ಅಲ್ಲ, ಅನುದಾನ ಅಲ್ಲ. 50 ವರ್ಷದವರೆಗೆ ದೇಶದ ಎಲ್ಲ ರಾಜ್ಯಗಳಿಗೆ interest free loan ಅದನ್ನು ಕೊಟ್ಟಿರೋದು. ಕೇಂದ್ರ ಸರ್ಕಾರ ಅನುದಾನ ಕೊಟ್ಟಿಲ್ಲ. 2 ವರ್ಷದಲ್ಲಿ 1,030 ಕೋಟಿ ಕೊಟ್ಟಿದ್ದಾರೆ. ಕೊಟ್ಟಿಲ್ಲ ಅಂತ ನಾನು ಹೇಳಲ್ಲ, but it is an interest free loan ಎಲ್ಲ ರಾಜ್ಯಗಳಿಗೂ ಕೊಟ್ಟಿದ್ದಾರೆ. ಸೊ ಇದನ್ನ ಸದನದಲ್ಲಿ ನಾನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ವಿರೋಧ ಪಕ್ಷದವರಿಗೆ ಏನೂ ಮಾತಾಡಕ್ಕೆ ಸಿಗ್ಲಿಲ್ಲ, ಅದಕ್ಕೆ ಈ ತರ ಸುಳ್ಳು ಮಾಹಿತಿಯನ್ನ ಸದನದ ಮುಂದೆ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು. ನಮ್ಮ ಕಾರ್ಯಕ್ರಮಗಳನ್ನ, ವಿಶೇಷವಾಗಿ ಗ್ಯಾರಂಟಿ ಯೋಜನೆಗಳನ್ನ ಮಾಧ್ಯಮಗಳು.